100 ರೂಪಾಯಿ ಕೊಡ್ತಕಂದೆ.
Hello guys, welcome to our YouTube channel. So guys, ಇವತ್ತು ನಾವೆಲ್ಲ ನಮ್ದು ತಮ್ಮ ಎಲ್ಲರೂ ಕಲ್ತಿ ನಾವು photo shoot ಮಾಡಕ್ಕೆ ಹೊರಗೆ ನಡೆದಿದ್ದೆವು. ಹೇಳಿ.
ಗಾಯ್ಸ್, ಈಗ ಉಂಗುರ ಹಾಕೋ ಒಂದ್ ಎರಡು ತಂದೆ ನೋಡು.
ಕೊಡು.
ಗಾಯ್ಸ್, ನಾವು
photo shoot ಮಾಡಕ್ ನಡೆದೇವು guys.
Photo shoot
weather ಪೂರ ಹೋಗ್ಯದ ನೋಡಮ್, ಕ್ಲೀನ್ ಬಂದ್ರ.
ಆಲ್ರೆಡಿ ಟೈಮ್ ಆಗ್ಯದ, ಅವನ್ನೆಲ್ಲ ಗಿಟಾರ್ ತಗೊಂಡ್ ಬರ್ತಾನ. ಸೊ ನಡೀರಿ ಗಾಯ್ಸ್, ನೋಡಮ್, ಚಲ್ ಚಲ್ ಹೋಗ್ಲತ್ತದು.
ಗೈಸ್, ನಾವು ಹೋಗ್ಲತ್ತಿದ್ದೇವು ಬೈಕ್ ಮೇಲೆ. ಸೊ ಎರಡು ಬೈಕ್ ಅವ. ನಾವ್ ಎಷ್ಟು ಜನ ಇದ್ದೇವು? ಐದು ಜನ ಇದ್ದೇವು ಟೋಟಲ್. ಅದ್ರ ಮ್ಯಾಗ ಇಬ್ಬರು, ಇದ್ರ ಮ್ಯಾಗ ಮೂಗರು. ಸೊ ಗೈಸ್, ಈಗ ಇವ್ರು ಇಬ್ಬರು ಈ ಬೈಕ್ ಮೇಲೆ ಹೊಂಟಾರ. ಅಲ್ಲಿ ನೋಡ್ರಿ ಗೈಸ್, ನಮ್ ಚಿಂಟು ಎಷ್ಟ್ ಕಾಣತಾನ. ಅಯ್ಯಯ್ಯಯ್ಯಯ್ಯ. ಅವ್ರಲ್ಲಿ ಹಿಂದೆ ಹೊಂಟಾರ ಗೈಸ್, ಅವ್ರಲ್ಲಿ ಹಿಂದೆ ಹೊಂಟಾರ. ಈಗ ನಾವು ಫಾಸ್ಟ್ ಹೋಗ್ಲತ್ತಿದ್ದೆವು. ನಾವು ಬಂದು ನಿಂತಿದ್ದೆವು ಗೈಸ್. ಎಲ್ಲಿ ಹೋಗ್ಬೇಕಂತ ಖುನಾಗ್ಲತ್ತಿಲ್ಲ, ಈಗ ನಿಂತಿದ್ದೆವು. ಡಿಸ್ಕಸ್ ಮಾಡತ್ತಾರೆ ಮತ್ತೆ ಎಲ್ಲಿ ಹೋಗ್ಬೇಕು ಅಂತ. ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ಲತ್ತಿಲ್ಲ. ಒಂದ್ಸಲ ಒಳಗೆ ಕೇಳಲ್ಲ ಯಾರು, ಬೈಕುಗಳೆಲ್ಲ ಬೈದಾರೆ. ಅಲ್ಲ, ಅದ ನಮ್ಮ ಒಳಗೆ ಚಂದ ಪ್ಲೇಸು. ಹೊರಗಂದ್ರೆ ಎಲ್ಲಿ ಅದು ಇದು ಕಾಣತ್ತವಲ್ಲ ಕರ್ಟೇನ, ಒಂದ್ ಚಂದ ಓಟ ಇದ್ರು. ಮತ್ತೆ ನಿಂಗೆ ಎಲ್ಲರ ಗೊತ್ತದೆ. ಇಲ್ಲಿ ಒಂದು ಬೀದರ್, ಹಾ ನಡಿ. ಅಲ್ಲಿ ಒಂದು ಗಾರ್ಡನ್ ಅದ ಗೈಸ್, ಅಲ್ಲಿ ಹೋಗ್ಲತ್ತಿದ್ದೆವು. ಸೊ ನಮ್ಮ ಬೀದರ್ನಾಗ photo shoot. ನಾವು ಮೇನ್ ಇಲ್ಲೇ ರೋಡ್ ಮ್ಯಾಗ ಎಲ್ಲರೂ ಚಂದ ಇರ್ತದೇನೋ ಮಾಡರಿ ಅಂತ ಬಂದಿದ್ದೆವು. ಬಟ್ ಇಲ್ಲಿ ಎಲ್ಲಿ ಭೀ ಒಟ್ಟು ಚಂದ ಅನ್ಸ್ಲತ್ತಿಲ್ಲ. ಸೊ ಅಲ್ಲೇ ಒಂದ್ಸಲ ಗಾರ್ಡನ್ಗೆ ಹೋಗಿ ಅಲ್ಲೇ photo shoot, photo shoot ಅಂದ್ರೆ photo shoot ಎಲ್ಲ, ಸುಮ್ಮನೆ ಅವರ ವಿಡಿಯೋಸ್ ಮಾಡೋ ಹೋಗ್ಲತ್ತಿದ್ದೆವು. So let's go. ಮಾತಾಡ್. ಏ ಚಿಂಟೆ, ಏಟ್ ಚದುರ್ ಕಾಣತಾನಂತೆನ. ಗೈಸ್, ನೀವೇ ಹೇಳೋ, ಚದುರ್ ಕಾಣತಾನ ಇಲ್ಲ ಈಗ. I love Bidar, come on. ನಾವು ಬಂದಿನ ಗಾರ್ಡನ್ ಹಿಂಗದ ಅಂತಂದ್ರ 5ಕ್ಕ ಕ್ಲೋಸ್ ಆಯ್ತದ. ಈಗ ಟೈಮ್ ಆಲ್ರೆಡಿ 5 ಆಗ್ಯದ.
ಮತ್ತೆ ಬಂದಿರಿ?
ನೋಡಮ್ ಒಂದ್ಸಲ ಕೇಳ. ಅಂದ್ರೆ 5, 5:30 ತನಕ ಕ್ಲೋಸ್ ಆಯ್ತದ ಇದು. ಅಲ್ಲಿ ಟೈಮಿಂಗ್ ನೋಡು, 10ರಿಂದ 6:30 ಅಂತ ಗೈಸ್. 6:30 ಅಂತ. ವಯಸ್ಕರಿಗೆ 50 ರುಪೀಸ್, ಮಕ್ಕಳಿಗೆ 10 ರೂಪಾಯಿ. ಸೊ ಬರ್ ಗೈಸ್, ಒಳ ಹೋಗಮಿ. ನಮ್ಮ ತಮ್ಮ ಟಿಕೆಟ್ ತೆಗ್ಲತ್ತಾನ, ತೆಕ್ಕೊಂದು ನೋಡ್ರಿಕ. Let's go. ಹೋಗು ಒಳಗ.
ಪೂರ ಹೆಂಗದ ಅಂತಂದ್ರ ಪೂರ ಗಾರ್ಡನ್ ಅಂದ್ರೆ ಗಾರ್ಡನ್ ಇರ್ಬೇಕು. ಪೈಲೆ ಬಂದಾಗ ಚಲೋ ಇತ್ತು, ಎಲ್ಲ ಹಾಳಾಗ್ಲತ್ತದ. ಏನ್ ಬಿ ಅಷ್ಟು ಖಾಸಿಲ್ಲ. ಏನ್ ಮಾಡತ್ತ ನೀವ? ಅದು ಎಟ್ ಏ ತಂಗಿ, ನೀ ಬಿ ಹಂಗೆ ಪೋಸ್ ಕೊಟ್ಟು ನಿಂದ್ರ ಅದ್ರ ಬಲ್ಲಿ. ಹೋಗೋದ್ರ ಬಾಜು ನಿಂದ್ರ, ಸೇಮ್ ಮ್ಯಾಚಿಂಗ್ ಮ್ಯಾಚಿಂಗ್ ಇದ್ದೀರಿ ಇಬ್ಬರು. ಎಸ್. <laughs> ಎಲ್ಲಿ ಕೋತಿನೇ ಕೋತಿರಿ, ಚಂದ ಕಾಣತ್ತದ. ಎಲ್ಲಿ ಹೋಗೋಣ? ಎಲ್ಲಿ ಹೋಗೋಣ? ಕಿಲಿ ಹೆಂಗೋ ಕಾಣತ್ತದ. ಗಾಯ್ಸ್, ಖರೆ ಹೇಳ್ತೀಯಪ್ಪ, ಎಷ್ಟೆಷ್ಟು ಚಲೋನೇ ಇಲ್ಲ. ಚಲೋ ಅದ ಖರೆ, ಇಲ್ಲಿ ಯಾರು ಭೀ ನೀಟ್ ಹುಡುಗರಿಲ್ಲ, ಮಣ್ಣಿಲ್ಲ. ಇಲ್ಲಿ ನೋಡ್ರಿಕ. ಇಲ್ಲಿ ನಾ ವ್ಲಾಗ್ ಮಾಡತ್ತೆ, ನಮ್ದು ವಿಡಿಯೋ ಮಾಡತ್ತ ನಮ್ಮ ತಮ್ಮ. ಸೀರಿಯಸ್ಲಿ. ತೋಲ್ ತೋಲ್ ಸೂಪರ್ ಅದ ಮೊಬೈಲ್ ಕ್ಯಾಮ್ರಾ, ತೋಲ್ ತೋಲ್ ಮಸ್ತ್ ಬರ್ತಾವ ಫೋಟೋಸ್, ವಿಡಿಯೋಸ್. ನಾ ಅದ್ರಾಗ ಇಳಿಸ್ಕೋಬೇಕಂತ ಖರೆ ಇಳಿಸ್ತಾನವ.
ಆ ರೂಟಿಗೆ.
ಹಾ, ಬಾ ಬಾ, ನಿಂಗೆ ಹೆಂಗ್ ಬೇಕು ಹಂಗೆ ಬಾ, ಫಾಸ್ಟ್ ಬಾ. ನಾ ಹಂಗೆ ಬರ್ತೆ ಹಿಂಗೆ ಬರ್ತೆ ಈಕಿಂದ ಹೇಳೋದ್ರಾಗೆ ಟೈಮ್ ಹೋಯ್ತದ. ಇವ ವಿಡಿಯೋ ತೋಲ್ ಸೂಪರ್ ಮಾಡ್ತಾನ ನಮ್ಮ ತಮ್ಮ. ನನಗರ ತೋಲ್ ತೋಲ್ ಚಂದ ಬಂದದ. ಸ್ಟಾರ್ಟ್ ಆಯ್ತು ನೋಡ್ರಿ ರೀಲ್ ಈಕಿಂದ. ಒಂದು ಡಾನ್ಸ್ ಮಾಡಿದೆವು. ಪಾಪ ನಮ್ಮ ಚಿಂಟು ನೋಡ್ರಿ ಹೆಂಗೆ ಕುಂತಾನ. ಗರ್ಲ್ಸರಿಗೆ ಬಂದ್ರೆ ಇಷ್ಟ ಇರ್ತದೆ ಫೋಟೋ ಶೂಟ್ ಗೊತ್ತಲ್ಲ. ಹಂಗೆ ನಿಂದಿರ್ತೇವೆ, ಹಿಂಗೆ ನಿಂದಿರ್ತೇವೆ, ಹಂಗೆ ಇಳಿಸ್ರಿ, ಹಿಂಗೆ ಇಳಿಸ್ರಿ ಅಂಬಳಿಕೆ ಪಾಪ ಅವ್ರ ತಲೆ ಚಿಟ್ಟಾಯ್ತದ. ನೋಡ್ರಿ ಹೆಂಗೆ ಕುಂತಾನ, ಉಳ್ಳ ಕುಂತಪ್ಲೆ ಕುಂತಾನ.
Photo shoot ಮಾಡಿಸ್ತೆ ಅಂತ ಕರ್ಕೊಂಡ್ ಬಂದಿ, ಪಾಪ ರೀಲ್ಸ್ ಮಾಡ್ಕೋತ ಕುಂತಾಳ. ಮತ್ತೇನ್ ಮಾಡ್ತಾರ, ಉಳ್ಳ ಕುಂತಿನಂಗ್ ಬಿಟ್ಟಿ.
ಇವ ಈಗ ಎಲ್ಲಿ ಹೋದಲ್ಲಿ ಫೋಟೋ ಹಂಗೆ ತೆಗೆದ್ರೆ ಹಿಂಗೆ ಬರ್ತದ, ಹಿಂಗೆ ತೆಗೆದ್ರೆ ಹಂಗೆ ಬರ್ತದ.
ಮಾಡ್ತಾನೆ ನೋಡೋ ಒಂದು ಸಿಂಪಲ್ ಡಾನ್ಸ್.
ಇವರು ರ್ಯಾಂಡಮ್ ಕ್ಲಿಕ್ ಇಳಿಸುವಂತ ರ್ಯಾಂಡಮ್ ಆಗಿ ಕೂಳತ್ತಾರಿಕ.
Random click.
Random photos, photos.
ನಾನು ನ್ಯಾಚುರಲ್ ಅಪ್ಲೆ ತೋರ್ಸಂಗ ವಿಡಿಯೋ ಮಾಡಲ್ಲ. ಗಾಯ್ಸ್, ಆಕಿ ಹೆಂಗೆಂಗೋ ಹೆಂಗೆಂಗೋ ಪೋಸ್ ಕೊಟ್ಟು ಕೊಟ್ಟು ಫೋಟೋ ಇಳ್ಸ್ಕೊತಾಳಂತ. ಸೊ ಇಳ್ಸ್ಕೊಲತ್ತಾಳ. ಎಲ್ಲೆಲ್ಲ, ಸಾರಿ, ಫೋಟೋ ಎಲ್ಲ, ಫೋಟೋ ಎಲ್ಲ, ವಿಡಿಯೋ ಮಾಡ್ಲತ್ತಾಳ ಸಿಂಗಲ್. ನಾ ಇಲ್ಲಿ ಕುಂತಾರಿಕ ಇವರು, ನಾ ವಿಡಿಯೋ ಮಾಡ್ಲತ್ತೆ. ಯಪ್ಪ, ಸಾಕು ಮಾಡ್ರಿ. Guys, how I am looking? Beautiful. Yes. ಯಾನ್ ಟೆನ್ಷನ್ ಕುಂತಿದ್ದಿ ಚಿಂಟೆ?
ಇವ್ರ ಕಾಲಾಗ ಅವ್ನಿಗೆ ಟೆನ್ಷನೇ ಆಗ್ಲತ್ತ, ಯಾಕೆ ಹೋಯ್ತೋ ಯಪ್ಪ, ಯಾಕೆ ಕರ್ಕೊಂಬಂದು ನನಗ ಅಂತ. ಮಚ್ಚರವ. ಗಾಯ್ಸ್, ಏನು ಅಂದ್ರು ಗೊತ್ತಾ?
ಗಚ್ಚಿ ಮಾತಾಡ್, ಕೇಳ ಬರಲ್ತು.
ಗಾಯ್ಸ್, ಏನು ಗೊತ್ತಾ?
ಗೊತ್ತಿಲ್ಲ. ಯಾವಾಗ ಕದ್ಕೊಂಡು ಬಂದಿ ಮನೆಗಿಂದು? ನಂಗೆ ಗೊತ್ತಿಲ್ಲ. ಸಿ ಮನಾರದಲ್ಲ ಎಟ್ ಬಡ್ಕೋತಿ ಹಿನ.
ಗರ್ಲ್ಸ್.
ಹಾ, ನಿಂಗ್ ಹಾ ಹೀರೋ. ಎಲ್ ಮಾಡಮ್ಮಿ ಚಿಂಟು? ನಡು ಅದೇಗ ಬರ್ತಂದೆ, ನಿನಗೆ ಯಾಕೆ ಬರಲ್ದು?
ಗಾಯ್ಸ್, ಹ್ಯಾಂಗ್ ಬಂದ್ರು ಬಿ ಕಮೆಂಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಆಯ್.
Bad comments, only good comments. ನೀವು ಮಾಡ್ತಿದ್ರೆ ಮಾಡ್ಕೋರ್, ನಾ ಡಿಲೀಟ್ ಮಾಡ್ಬೇಕು.
<laughs> ನಾ ಇದು ಹಾಕ್ತೀನಿ ನೋಡಿ. ಗೈಸ್, ನೀವು ಕಮೆಂಟ್ ಬ್ಯಾಡ್ ಕಮೆಂಟ್ ಮಾಡ್ಬೇಕು, ಡಿಲೀಟ್ ಹೊಡೆದಾಗ್ತಾಳೆ.
ಪ್ಲೀಸ್ ಗೈಸ್, ಬ್ಯಾಡ್ ಕಮೆಂಟ್ ಮಾಡ್ಬೇಡ್ರಿ, ಚಂದ ಮಾಡ್ರಿ.
ಈಗ ಮಾಡ್ರಿ.
ನಾವು ಇಷ್ಟು ದೂರ ಬಂದ್ ಬಂದು ರೀಲ್ಸ್ ಮಾಡ್ಲತ್ತೇವ್ ಗಾಯ್ಸ್, ಹಂಗೆಲ್ಲ ಮಾಡ್ಬೇಡ್ರಿ.
ಹೆಂಗ?
ಪ್ಲೀಸ್. ಬ್ಯಾಡ್ ಕಮೆಂಟ್ಸ್ ಮಾಡ್ಬೇಡ್ರಿ, ಗುಡ್ ಕಮೆಂಟ್ಸ್ ಮಾಡ್ರಿ. ಏನು ಅಂದ್ರ ನಿಮಗೆ ಯಾರಿಲ್ಲ ಶೂಸ್ ಬೇಕಿತ್ತು ಅಂದ್ರ ಬರ್ರಿ ಗಾರ್ಡನ್. ಇಲ್ಲಿ ಗಾಯ್ಸ್, ಇಲ್ಲಿ ಶೂಸ್ ನೋಡ್ರಿ ಅಕ್ಕ. ಗೈಸ್, ಶೂಸ್ ಬಿಟ್ಟು ಬ್ಲ್ಯಾಕ್ ಕಲರ್ದವ ನೋಡ್ರಿ, ಗರ್ಲ್ಸ್ ಅಂತ ಅನ್ಸ್ಲತ್ತದ. ಮೇ ಬಿ ನನಗೆ ಗರ್ಲ್ಸಿಂದ ಇದ್ದಿರ್ತದ ನೋಡ್ರಿ ಗಾಯ್ಸ್. ಬೇಕಿದ್ರು ತಪ್ಪು ತಿಳ್ಕೊಬೇಡ್ರಿ, ಜಸ್ಟ್ ಅ ಜೋಕ್. ಪೋಸ್ಗಳು ಹೇಳ್ಕೊಳತ್ತಾಳ ಮಕ್. ಏನಿ ಪೋಸ್ಗಳು ಹೇಳ್ಕೊಳತ್ತಾಳ ಮಕ್. ಅವ ಏನ್ ಬಿಡ್ರಿ ಹೀರೋ. ವೆದರೇ ಹೋಗ್ಲತ್ ಗಾಯ್ಸ್.
ಇಲ್ಲ, ಜರ ಈ ಕಡೆ ಈ ಕಡೆ ಮೋತಿ ಬಲ್.
ಗಾಯ್ಸ್, ಇನ್ನೊಂದ್ ಕಡೆ ಏನಂತಾರ, ತೊಟ್ಟುಲೆಲ್ಲ ಅಂದ್ರೆ ಜೋಕಾಲಿ ಇರ್ತಾವಲ್ಲ ಆಡೋಕ್, ಅವೆಲ್ಲ ಅವಾಗ ಕಡ್ಕರೆ ನಾವು ಹೋಗಿಲ್ಲ. ರೀಲ್ಸ್ ಮಾಡ್ಕೋತ, ಡಾನ್ಸ್ ಮಾಡ್ಕೋತ, ಅಂದ್ರ ಏನಂತಾರ, ವಿಡಿಯೋಸ್ ಮಾಡ್ಕೋತ ಇಲ್ಲೇ ಬಿದ್ದೆವು. ದೆಲ್ಲಿ ಖರಾಬ್. ಆ ಕಡೆನ ತೋಲದ ಗಾಯ್ಸ್, ಶೆಟ್, ನಾವು ಹೋಗಿಲ್ಲ. ಟೈಮ್ ಐತಿ, ಮನೆಗೆ ಹೋಯ್ತೇವು. ನೋಡಿದ ಅದೇನು ಹೊಸದಿಲ್ಲ, ಬಟ್ ಬಿ ಹೋಗ್ಬೇಕು ಅಂತ
ಫ್ಲಾಶ್ ಲೈಟ್ ನೋಡ್ರಿ ಜರ.
ಇಲ್ಲಿ ನೋಡಿ ಗೈಸ್, ಅವ್ರು ಫೋಟೋ ಶೂಟ್ ಹೆಂಗ್ ಮಾಡತ್ತಾರ. ಎಷ್ಟು ಫ್ಲಾಶ್ ಹಾಕ್ಯಾರ ನೋಡ್ರಿ ಕತ್ಲಾಗಿದ್ದೀನಿ ಕಡೆ.
ನ್ಯಾಚುರಲ್ ಏನು ಗೊತ್ತಿಲ್ಲ.
ಇಕ್ಕ ಯಪ್ಪ ಯಪ್ಪ ಯಪ್ಪ, ಏನ್ ಫೋಟೋ ಶೂಟ್, ಏನ್ ಫೋಟೋ ಶೂಟ್ ನೋಡ್ರಿ ಗೈಸ್. ಯಾವ್ದಾರ ಮ್ಯಾರೇಜು ಏನ್ರ ಇದ್ದುರ ನಮ್ಗ ಟೆಕ್ಸ್ಟ್ ಮಾಡ್ರಿ. ನಾವು ಏನಂತಾರ, ನಮ್ದು ಕ್ಯಾಮ್ರಾಮನಿಗೆ ಕಳಿಸ್ತೇವು. ಅವ್ರು ತೋಲ್ ಬಾರ್ ಬಾರಿ ಇಳಿಸ್ಲತ್ತಾರ ಫೋಟೋಸು. ಸೊ ಬೇಕಾದ್ರೆ ಹೇಳ್ರಿ ಗೈಸ್.
Use of technology.
ಮೂರ್ ಮೂರ್ ಫ್ಲಾಶ್, ಮೂರ್ ಮೂರ್ ಮೊಬೈಲ್ ಆನ್ ಮಾಡಿ ಫೋಟೋ ಇಳಿಸ್ಲತ್ತಾರ ಅವ್ರು. ಏ ತಂಗಿ, ಚಸ್ಮಾ ಬಿದ್ದದ.
ನಂದು ಇಳಿಸಿಲ್ಲ ಚಿಂಟು.
ಚಸ್ಮಾ ತೆಕ್ಕೊನೆ.
ನಾ ಬೀಳ್ಸ್ಕೊತೆ ಹಂಗೆ ಜರ ಬ್ಯಾಕ್.
ಮನಿಗೆ ಹೋಗೋಸನ ಬಿರಿಯಾನಿ ರೆಡಿ ಅದ, ಬಿರಿಯಾನಿ ಉಣ್ತೇವೆ. ಪಾಪ ಮಮ್ಮಿ ಹೋಗೋಸನ ರೆಡಿ ಮಾಡ್ಲತ್ತಾರ.
ಪೂರಾ ಬರೋದು ಶಾಣೆ, ಪೂರಾ ಬರೋದು.
ನಮ್ಗೆ ಹೇಳ್ಬೇಕಂದ್ರೆ ಈ ಕಡೆ ಬರೋ ಪ್ಲಾನ್ ಇದ್ದಿಲ್ಲ, ಸಡನ್ ಆಗಿ ಬಂದೆವು. ಫೋಟೋ ಶೂಟ್ ಮಾಡ್ದೆವು. ಫೋಟೋ ಶೂಟ್ ಬಿ ಮಾಡಿಲ್ಲ ಗೈಸ್. ನಿಮ್ಗೆ ಏನ್ ಹೇಳಿ ನಂಗೆ ಅರ್ಥ ಆಗ್ಲತ್ತಿಲ್ಲ. ಬರೀ ವಿಡಿಯೋ ಅಷ್ಟೇ ಆಯ್ತು. ಸೊ ಮತ್ ಗೈಸ್ ನೋಡ್ರಿ, ಇಕ್ಕ ಇಕ್ಕ ಈ ಹೀರೋ.
ಪೋಸ್ ಕುಡ್ಲ ಬರ್ಲು ಪೆನ್ನೆ.
ಇಷ್ಟು ಕತ್ತಲಾಗ್ಯದ, photo shoot ಮಾಡ್ತಾರ. ಫಿರ್ ಬಿ ಗೈಸ್, ನಿಮ್ಗೆ ಫೋಟೋ ಅಪ್ಲೋಡ್ ಮಾಡ್ತೇವೆ ನೋಡಿ, ಎಷ್ಟು ಖತರ್ನಾಕ್ ಬರ್ತಾವ, ಅಷ್ಟು ಖತರ್ನಾಕ್ ಇಳಿಸ್ಲತ್ತನವ.
ಹಂಗೆ ನಿಂದ್ರ.
ಇಕ್ಕ.
ಅರ್ಧ ಮೋತಿ ಹಾಕಿ.
<laughs> ಓ ಮೈ ಗಾಡ್. ಏಯ್, ಹಂಗೆ ಗಲೀಜ್.
ಡಾಕ್ಯುಮೆಂಟ್ ಮೇಲೆ ಫೋಟೋಗಳು ಏನಂತ ಪಾಸ್.
ಅಂದ್ರೆ ಹಾಫ್ ಫೋಟೋ ತೆಕ್ಕೊಲತ್ತಾರ ಅವರು. ಫುಲ್ಲು ತೆಗಿಲಕ್ ಬರಲ್ಲ, ಯಾಕಂದ್ರೆ ವೆದರ್ ಚಲೋ ಇಲ್ಲಲ್ಲ. ಫುಲ್ ನಾವು ಫ್ಲಾಶ್ ಆದ್ರೆ ಬಿ ಅಷ್ಟು ಕ್ಲೀನ್ ಬರಲ್ಲವು. So
ಜರ ಹಚ್ಕೊಂಡು ನೋಡು ಇದು.
Guys, we are very lucky we have a brother like him. Photo ಅಷ್ಟು ಮಸ್ತ್ ತೆಗ್ಲತನ ಇಂಥ ಕತ್ತಲಾಗ ಬಿ. ಗಾಡ್.
ಹಂಗೆ ನೋಡು.
ಇವ್ರದ್ದು ಏನ್ ಹಾಫ್ ಪೋಸ್ಗಳಿಕ್ಕ.
ಕಣ್ಣು ಬಡಿಬೇಡ.
ಸಾಕಾಯ್ತು. ಏ ನಡ್ರಿ ಹೋಗಮ್, ಲೇಟ್ ಅಲ್ಲ ಸಾಕಿ. ನನ್ ಬಳಸ ಹೇಳು.
ಜರ ಬಜಾಗ ನೀ.
ಜರ ಬಿಜ ಜಲ್ದಿ.
ಯವ್ವ ಗೈಸ್, ಇನ್ಸಲ್ಟ್ ಮಾಡಕ್ದ್ರು. ಇನ್ಸಲ್ಟ್ ಆದ್ ಗೈಸ್. ಗೈಸ್, ಏನಾರ ತಿಂಬ ಅಗರ್ ತಿಂದೇವು ಅಂದ್ರೆ ವಿಡಿಯೋದಾಗ ಇರ್ತದ. ತಿಂಬಲ್ಲ ಸೀದಾ ಮನೆಗೆ ಹೋಯ್ತೇವೆ ಗೈಸ್.
ವಾಲ್ಪೇಪರ್ ಇಟ್ಕೋ ಜರ, ವಾಲ್ಪೇಪರ್ ಇಟ್ಕೋ.
ಇಲ್ಲ ನೋಡ್ರಿ, ಎಷ್ಟು ಖತರ್ನಾಕ್, ಇಂಥ ಕತ್ಲಾಗ ಹಿಂಗ್ ಬಂದ ಗೈಸ್ ಫೋಟೋ.
ಏ, ಹೇಳ್ಸಲ್ಲ.
ಏ, ಬ್ಯಾಟ್ರಿ ತೆಗಿ. ಯಪ್ಪ, ಮತ್ತಿಲ್ಲಿ ಹೊರ photo shoot ಮಾಡತ್ತ ನೀವ. ಇವ ಏನ್ ಹಚ್ ಹಚ್, ಅವನಿಗೆ ಏನ್ ಬೇಕನೋ ಗಾಡಿ ಮ್ಯಾಗ ಇಳಿಸ್ಕೊತಾನಂತವ <laughs> ಇವ್ರದು. ಯವ್ವ, ನಂಗೆ ನಗುನೇ ಹೊಂಟದ ಗೈಸ್.
ಜಗಳ ನೋಡ್ಬೇಕು, ಜಿಂಜಿಡ್ಕೊಬೇಕು. ಅಣ್ಣ ತಮ್ಮ ಜಗಳ ನೋಡಿ. ಅಲ್ಲಿ ಒಂದ್ ಲವ್ಸ್ ಬಾಯ್ದಾಗ ಮಾತ್ ತೆಗುಡಲ್ಲ ಹೊಂಟನ ಒಂದ್ ಪದವಿ ಬರ್ತಗಿ ಬರ್ತಗಿ.
ಹಾ, ಈಚಕ್ ಬಾ, ಈಚಕ್ ಬಾ.
ಮೋತಿಗೆ ಬ್ಯಾಟ್ರಿ ಹಾಕಿ ಅವನಿಗೆ ಏನ್ ಮದಿಮಗ ಮಾಡಕ್ಲತ್ತಾರಪ್ಪ. ಏ ನೋಡ್ಕೊ, ಅವ್ನಿಗೆ ಎಷ್ಟ್ ಸಿಟ್ಟು ಹೊಂಟ ನೋಡ್ರಿ. ಖರೇನೆ ಭಾಳ ಪೇಷನ್ಸ್ಲಿಂದ 3 ಗಂಟೆ ತವ ವಿಡಿಯೋ ಫೋಟೋಸ್ ಮಾಡತ್ತಾನ. ತೋಲ್ ಪೇಷನ್ಸ್ಲಿಂದ ಮಾಡತ್ತಾನ ಅವ.
ಖರಾಬು ಖರೆ, ಫೋಟೋ ಚಂದ ಉಂಟು.
ಜಲ್ದಿ ಚಿಂಟು, ಹೋಗೋದು, ತೋಲ್ ಕತ್ತಲಾಗ್ಯದ.
ಜರ ಬಲ್ಬಲ್ ಅವ್ರಿನ. ಏ, ಬಲ್ಬಲ್ ಅಂದ್ರೆ ಊಟ ಅಲ್ಲಿ.
ತೋಲ್ ಪೇಷನ್ಸ್ಲಿಂದ ಫೋಟೋ ಇಳಿಸ್ಲತ್ತಾನ ಪಾಪ ನಮ್ಮ ತಮ್ಮ.
ಎಲ್ಲರಿಗೂ ಒಂದು ಪ್ರಾಬ್ಲಮ್ ಇದ್ರೆ ಆಕಿ ಒಂದು ಪ್ರಾಬ್ಲಮ್ ಅದ ಗೈಸ್, ಆಕಿ ಮತ್ತೆ ಕಸರತ್ತು.
ಈಕಿ ಈಗ ಈಕಿ ಥೋಡೆ ಬಿ ಟೈರ್ಡ್ ಆಗಲ್ಲ, ಜರ ಹಿಡ್ದಳು ಅಂದ್ರು ಸುಸ್ತೇ ಬಿದ್ದೋಯ್ತಾಳೆ. ಸಾಕ್. ತೋಲ್ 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 <coughs> ಅತಿ ಮೀರ್ ಪೇಷನ್ಸ್ಲಿಂದ ಅವ ಫೋಟೋಸ್. ಏ, ನಮ್ಮ ಮ್ಯಾರಿ ಬ್ಯಾಟ್ರಿ ಹಾಕ್ರಿ. ಭಾಳ ಅತಿ ಮೀರ್ಲಿಂದ ವಿಡಿಯೋಸ್ ಫೋಟೋಸ್ ಮಾಡ್ಯಾನ ಸೀರಿಯಸ್ಲಿ. ತೋಲ್ ತೋಲ್ ಪೇಷನ್ಸ್ಲಿಂದ ಮಾಡ್ಯಾನ. ಮತ್ತೆ ಎಲ್ಲ ಸೂಪರ್ ಸೂಪರ್ ಬಿದ್ದಾವ.
ಚಂದ ಬರಲ್ಲ.
ಸರಿ, ಹೋಗಂ ಬರ್ರಿ, ಭಾಳ ಲೇಟ್ ಆಗತ್ತ. ಅವ್ವ ಇಲ್ಲಿ.
ಬರ್ತದ ಆಮೇಲೆ ಚಾಲು.
ನಡ್ರಿ, ರೆಡಿ. ಏ ಹಳ್ಳು. ಹಾ, ಏಟ್ ಅನ್ಸದ ಅವರೆಲ್ಲರೂ ಹಳ್ಳುಗ್ ಬರ್ರಿ. ಫೋಟೋ ವಿಡಿಯೋ ಮಾಡತ್ತೆ ಹೆಂಗ?
ಗೈಸ್, ಪಾನಿಪುರಿ ತಿಂದು ಖರೆ ವಿಡಿಯೋ ಮಾಡಕ್ ನೆನಪಾಗ ನಂಗೆ. ಚಂದಿತ್ತು. ಮನೆಗೆ ಬಂದೆವು ಗೈಸ್. ಮಮ್ಮಿ ಬರಸನ ಬಿರಿಯಾನಿ ರೆಡಿ ಮಾಡ್ಯಾರ. ಸೊ ಈಗ ಊಟ ಮಾಡ್ತೇವೆ. ಊಟ ಮಾಡಿ ಬಿರಿಯಾನಿ ಹೆಂಗದ ಟೇಸ್ಟ್ ನಿಮಗೆ ಭೀ ಹೇಳ್ತೇವೆ. ಊಟ ಮಾಡಿ ಮೊಕತಾನಂತ, ನಾಳೆ ಇವಾಗ ಡ್ಯೂಟಿ ಹೋಗ್ಬೇಕು. ಪಾಪ 9 ಅಂಬಳಕ್ಕೆ ನಿದ್ದೆ ಮಾಡ್ತಾನ, ನನಗೆ ನಿದ್ದೆ ಕಂಟ್ರೋಲ್ ಆಗಲ್ದು. ಎಷ್ಟು ಮಂದಿ ನೆಂಟರು ಕೂಳಿ ಎದ್ದು ಹೋಗಿ ಮೊಕತಾನ 9ಕ್ಕೆ, ಫಂಕ್ಷನ್ ಇದ್ರು ಭೀ. ಪಾಪ ಸೋತ್ ಹೋಗ್ಯಾನ. Guys, biryani ಎಲ್ಲ ಸ್ಮೆಲ್ ಫುಲ್ ಹೋಟೆಲ್ ಹೆಂಗ್ ಸ್ಮೆಲ್ ಬರ್ತದ ಹಂಗ್ ಸ್ಮೆಲ್ ಹೊಂಟದ.
All credits goes to my mother.
ಬಾನೋ ಬಾ ಬಾ. ನಾನೇ ಸರ್ವ್ ಮಾಡ್ತೇನೆ ಮಮ್ಮಿ. ಇವತ್ತನ ಪಾಪ ಅಡಿಗೆ ಮಾಡಿ ಮಾಡಿ ಸಾಕಾಗ್ಯದ, ಎಲ್ಲರಿಗೂ ಸರ್ವ್ ನಾನೇ ಮಾಡ್ತೆ ಗೈಸ್.
ಬೆಳಗ್ತಾರ ಯಾರು ಕೇಳ್ರಿ ಗೈಸ್.
ಇಲ್ಲಿ ಹಳ ಬೆಳಗಾಕಿ ಬಂದಾಳ ಮನ್ಯಾಗ.
ನಾ ಕಾಮಲಿ ಬಾಯ್ ಮಾಡಕ್ ಹೋತಾರ ಗಾಯ್ಸ್. ನನಗೂ ಏನ್ ಮಾಡಮಿ, ನಡ್ದೇವ್ ಹಂಗೆ ನಡಸ್ಕೊಂಡ್. ವೈಜಂತಿಗೆ ಬಿರಿಯಾನಿ ಅಂದರೆ ತುಂಬಾ ತುಂಬಾ ಇಷ್ಟ.
ಗೈಸ್, ನನಗೆ ಬಿರಿಯಾನಿ ಅಂದ್ರೆ ಸಖತ್ ಇಷ್ಟ.
ತುಂಬಾ ತುಂಬಾ ಇಷ್ಟ.
ಏಯ್, ಬರ್ತೇವಲ್ಲಿ.
I love She love biryani, guys.
Yeah, I love biryani.
I like tahari. ಬಾನೋ ಉಣುಬಾ.
ತಂಗಿ ಕೈತಾ.
ಉಣ್ತೆ ಹೆಂಗೆ?
ಪ್ಲೇಟ್ ತಾ, ಪ್ಲೇಟ್, ಪ್ಲೇಟ್.
ಒಂದ್ ಚಮಚ ಹಾಕ್.
ನೀ ತಹಾರಿ ಎಲ್ಲ ತಿನ್ನ, ತಹಾರಿ ಅಂದ್ರೆ ಯಾರಿಗೂ ಗೊತ್ತಿಲ್ಲ.
ಅದು ಅಲ್ಲಿ ಕೊಡ್ತೇನೆ.
ಗೈಸ್, ಕೆಲವು ಜನರಿಗೆ ತಹಾರಿ ಅಂದ್ರೆ ಗೊತ್ತಿರಲ್ಲ.
ಹಾಕ್ತೇನೆ. ಹತ್ತದ ನನ್ ಕಾಲಿಗೆ. ಅಲ್ಲ? ಅದು ಅಲ್ಲಿ ಕೊಡು ಪ್ಲೇಟ್ ತಂಗಿ. ನಾ ಇನ್ನ ಹಾಯ್ಕೊಂಡು. ಆಯ್ತು, ನಮ್ದು ಊಟ.
ಹಾಕಿ ಎಲ್ಲ ನಾನು ಹಾಕೋತೇವೆ ನಾವು.
Self service. Phone ಅದ ನೋಡು.
ಗೈಸ್, ನಾ ಟೇಸ್ಟ್ ಮಾಡತ್ತೀವಿ ಅಂಗಡಿ.
ಸೆಲ್ಫ್ ಸರ್ವಿಸ್ ಅಂದ್ರೆ ಚಾಯ್ ಬರ್ತದೆ.
ಟೇಸ್ಟ್ ಮಾಡತ್ತೆ ಗೈಸ್, ಹೆಂಗಂತ. ನಮ್ಮ ಮಮ್ಮಿ ಯಾವಾಗ ಮಾಡ್ರಿ ಸೂಪರ್ ಆಗಿರ್ತದ.
ಅಮ್ಮನ ಕೈ ರುಚಿ.
ಮಸ್ತ್ ಟೇಸ್ಟ್.
ಟೇಸ್ಟಿ. ಟೇಸ್ಟಿ.
ಮೆತ್ತುವಾಗ ನಂಗೆ.
ಗೈಸ್, ಇನ್ನೊಂದು ವಿಷಯ ಏನು ಅಂದ್ರ, ಈ ತರ ತಾರೀಫು ನಾವು ನಮ್ಮ ಮಮ್ಮಿನ ಮುಂದೆ ಮಾಡತ್ತೇವೆ, ನಾವು ವಿಡಿಯೋ ನಮ್ಮ ಮಮ್ಮಿನೇ ಮಾಡತ್ತಾವ.
ಏ, ಉರುಳಿ ತಗೋ ಈಗ.
ಅವರಿಗೆ ಹೇಳ್ಬೇಕು ಗೈಸ್, ಖುಷಿ ಆಯ್ತಾರ. ಅಷ್ಟೆಲ್ಲ ಅಡ್ಗೆ ಮಾಡಿ ಹಾಕ್ತಾರ ನಮಗ. ಅವರಿಗೆ ಚಂದಾಗ್ಯದ ಮಮ್ಮಿ ಅಂತ ಹೇಳಿದ್ರ ಖುಷಿ ಆಯ್ತಾರ ಮಮ್ಮಿ ದೇರ್. ಆಲತ್ತಿದೆ ಮಮ್ಮಿ.
ನಂಗೆ ಹಿಂಗೆ ಇಷ್ಟ ಮೆತ್ತು ಮೆತ್ತು.
ಹಾ?
ಗೈಸ್, ನಮ್ಮ ಪಪ್ಪ.
Don, Don, police officer Don ಎಲ್ಲ.
ಯಾಕೋ ಇವತ್ತು ಗ್ರೀನ್ ಮಾಡ್ಯಾಳ ಬಿರಿಯಾನಿ?
ಮಸ್ತ್.
ನೀ ಮಾಡಂದಿ ಗ್ರೀನ್ ಬಿರಿಯಾನಿ.
ಇಲ್ಲ, ನಂಗೆ ಇಷ್ಟ ಅಂತ ಖುನದ ಮಮ್ಮಿಗೆ ಅದಕ್ಕೆ.
Guys, ಹೋಗೋಣ ನಮ್ಮ ಪಪ್ಪ.
Beep beep.
ಸಾಕು.
ಯಾಕಡೆ ಯಾಕಡೆ ಬಂದಿರ ಮತ್ತೆ ಈಗ?
ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದ ಸಿಗ್ತೆ ಗೈಸ್. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.